ನಮ್ದು ಆಫೀಸಿಂದ ಫೋನ್ ಮಾಡ್ತಾ ಇರೋದು ಅಡ್ರೆಸ್ ಕೇಳಕ್ ನಿಮ್ಗೆ.
Wrong number sir, wrong number, ಓಕೆನಾ? ರಾಂಗ್ ನಂಬರ್.
ಅದೇನ್ ಮೇಡಮ್ ಮೇಡಮ್ ನಿಮ್ದು ಒಟ್ನಲ್ಲಿ ನಿಮ್ದು ಪಾರ್ಸಲ್ ಐತೆ ಮೇಡಮ್, ನೀವ್ ಏನಂತ ಹಾಕೊಂಡಿದ್ದೀರಾ
ಏಯ್, ಹೇಳದ್ನ ಅರ್ಥ ಮಾಡ್ಕೊಳ್ಳಿ. ಅದನ್ನ ಯಾವನ್ ಬರ್ದವನ ಅವನ್ಗೆ ಕಳ್ಸಿ, ನನ್ಗೆ ಗೊತ್ತಿಲ್ಲ ಅಡ್ರೆಸ್, ನನ್ಗೆ ಗೊತ್ತಿಲ್ಲ
ಮೇಡಮ್? ನೀ
So guys, welcome back to my new video. Guys, ಇವತ್ತು ನಾವು ಸಖತ್ತಾಗಿರೋ ಒಂದು ಟ್ರ್ಯಾಪ್ ಮಾಡಕ್ ಹೊರಟಿದೀವಿ ಅನ್ನೋನ್ವ್ರಿಗೆ. ಬನ್ನಿ ಗೈಸ್, ಕಾಲ್ ಮಾಡುವ.
ಹಲೋ
ಸರ್ ಹೇಳಿ.
ಮೇಡಮ್, ಇದು ನಿಮ್ದು ಪಾರ್ಸಲ್ ಇತ್ತು, ಇದು ಎಲ್ಲಿ ಬರ್ಬೇಕು ಹೇಳಿ ಅಡ್ರೆಸ್?
ಏನ್ ಪಾರ್ಸಲು?
ನಿಮ್ದೊಂದು ಇದರಿಂದ ಪಾರ್ಸಲ್ ಬರ್ಬೇಕು ಮೇಡಮ್, ಇದು ಅಡ್ರೆಸ್ ಹೇಳಿ.
ಏನ್ ಪಾರ್ಸಲ್ ಇದೆ ಸರ್ ಅದು ಹೇಳಿ
ಹಾ ಮೇಡಮ್, ಇದು ಅಡ್ರೆಸ್ ಏನ್ ಮೇಡಮ್ ಇದು ಅಡ್ರೆಸ್?
ಸರ್. ಒಂದ್ ನಿಮಿಷ ಇರಿ, ನಾನ್ ಮಾಡಿಲ್ಲ, ಅದನ್ ಕೇಳ್ತೀನಿ, ಒಂದ್ ನಿಮಿಷ ಇರಿ.
ಹಲೋ.
ಹಲೋ
ಹಾ ಮೇಡಮ್ ಹೇಳಿ.
ಸರ್, ಒಂದ್ ನಿಮಿಷ ಸರ್, ನಾನು ಹೇಳ್ತಿದ್ದೀನಿ ಅಂತ. ನಾನ್ ಬುಕ್ ಮಾಡಿಲ್ಲ, ಯಾರೋ ಅಡ್ರೆಸ್ ಕೇಳ್ಬಿಟ್ಟು ಅಡ್ರೆಸ್ ಹೇಳಿದ್ರೆ ಹೆಂಗ್ ಹೇಳಿ ನಾನು?
ಮೇಡಮ್, ಇಲ್ಲಿ ಅನು ಅಂತ ಹೆಸರೈತೆ, ಅದಕ್ಕೆ ಕೇಳ್ತಾ ಇರೋದು ನಿಮ್ನ. ಯಾವ ಅಡ್ರೆಸ್ಸಿಗೆ ಬರ್ಬೇಕು ಮೇಡಮ್ ಇದು? ಅಡ್ರೆಸ್ ಹೇಳಿ ಸಾಕು ನಿಮ್ಗೆ.
ಅಡ್ರೆಸ್ ಹೇಳಿ ಸರಿ, ಅದ್ರಲ್ಲಿ ಏನ್ ಅಡ್ರೆಸ್ ಇದೆ ಅದು ನನ್ಗೆ ಹೇಳಿ, ನಾನು ಹೇಳ್ತೀನಿ.
ಇಲ್ಲಿ ಅಡ್ರೆಸ್ ಏನಂತ ಇದೆ ಅಂತ ಅಂದ್ರೆ Bangalore five six double zero nine one, Anu, fourth cross, I am the daughter of Kashyapa ಬ್ರಹ್ಮನ ಮಗಳು, ವಿತಗರ್ಭ ಸಂಜಾತಿ, ಚತುರ್ಮುಖ ಬ್ರಹ್ಮನ ಮೊಮ್ಮಗಳು.
ಹಾ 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 hmm ಓಯ್, ಯಾರು ಹೇಳಿ ನೀವು? ನೀವ್ ಯಾರು ಹೇಳಿ?
ಮೇಡಮ್, ನಮ್ದು ಆಫೀಸಿಂದ ಫೋನ್ ಮಾಡ್ತಾ ಇರೋದು ಅಡ್ರೆಸ್ ಕೇಳಕ್ ನಿಮ್ಗೆ.
Wrong number sir, wrong number, ಓಕೆನಾ? ರಾಂಗ್ ನಂಬರ್.
ಅದೇನ್ ಮೇಡಮ್ ರಾಂಗ್ ಆಗುತ್ತೆ? ಸಿಸ್ಟಮ್ ರಾಂಗ್ ಆಗಲ್ಲ ಮೇಡಮ್.
ಏಯ್, ಹೇಳ್ತಾ ಇದೀನಿ ತಾನೇ, ರಾಂಗ್ ನಂಬರ್ ಅದು. ಯಾರೋ ಅಡ್ರೆಸ್ ಹೇಳಿದ ತಕ್ಷಣ ನಾನು ಹೇಳ್ಬಿಡ, ಅಡ್ರೆಸ್ ಹೇಳಿದ್ರೆ ಅಡ್ರೆಸ್ ಹೇಳ್ತಿಲ್ಲ ನೀವು.
ಅಡ್ರೆಸ್ ನಾನು ಹೇಳ್ತಾ ಇದ್ದೀನಲ್ಲ, ನಾಲ್ಕನೇ ಕ್ರಾಸ್ ಅಂತ ಹಾಕಿದ್ದೀರಾ ಅಷ್ಟೇ ನೀವು ಇಲ್ಲಿ. ಅದು ಬಿಟ್ರೆ ಏನು ಡಾ ಹ್ಞೂ ಏನ್ ನಿಮ್ ಹೆಸರು?
ಹಾ,
ಅನು, ಡಾಟರ್ ಆಫ್ ಕಶ್ಯಪ ಬ್ರಹ್ಮನ ಮಗಳು, ವಿಧಿಗರ್ಭ ಸಂಜಾತಿ, ಚತುರ್ಮುಖ ಬ್ರಹ್ಮನ ಮೊಮ್ಮಗಳು, ವಿಧತನಿಂದ ವಿಧಿ ಬರೋನೆ.
ನಿಜ ಹೇಳಿ, ಯಾರ್ ನೀವು? ಯಾರ್ ಹೇಳಿ ನೀವ್ ಫಸ್ಟ್, ಯಾರ್ ಹೇಳಿ?
ಆ
ನನ್ನ ನಿಜ ನನ್ ಬುಕ್ ಮಾಡಿಲ್ಲ, ನಂಗೆ ಅಡ್ರೆಸ್ಸೇ ಗೊತ್ತಿಲ್ಲ.
ಅರೆ, ನಾವು ಅಡ್ರೆಸ್ ಕೇಳಕ್ಕೋಸ್ಕರ ಫೋನ್ ಮಾಡಿರೋದು, ಸರಿನಾ? ಅದು ಏನಂತ ಬರ್ದಿದ್ದೀರಾ ಇಲ್ಲಿ, ಕಶ್ಯಪ ಬ್ರಹ್ಮನ ಮಗಳು.
ನನಗ್ ಗೊತ್ತಿಲ್ಲ ಸರ್, ಅದು ಅಡ್ರೆಸ್ಸೇ ಗೊತ್ತಿಲ್ಲ. ನಾನ್ ಹಿಂಗ್ ಹೆಂಗ್ ಹೇಳಿ? ನಂಗೆ ಮೆಂಟಲ್, ನಂಗೆ ಯಾವ ಅಡ್ರೆಸ್ ಕೊಡೋದಿಕ್ಕೆ?
ಸರಿ, ಅಡ್ರೆಸ್ ಏನಂತ ಬರ ಏನಂತ ಬರುತ್ತೆ ನಿಮ್ದು?
ನಾನ್ ಹೇಳೋದಿಲ್ಲ, ನಾನ್ ಏನು ಬುಕ್ ಮಾಡಿಲ್ಲ, ಹಂಗಾಗಿ ನಾನ್ ಹೆಂಗ್ ಹೇಳಿ ನಿಮ್ಗೆ?
ಮೇಡಮ್, ನಿಮ್ದು ಒಟ್ನಲ್ಲಿ ನಿಮ್ದು ಪಾರ್ಸಲ್ ಐತೆ ಮೇಡಮ್, ನೀವ್ ಏನಂತ ಹಾಕೊಂಡಿದ್ದೀರಾ
ಏಯ್, ಹೇಳದ್ನ ಅರ್ಥ ಮಾಡ್ಕೊಳ್ಳಿ. ಅದನ್ನ ಯಾವನ್ ಬರ್ದವನ ಅವನ್ಗೆ ಕಳ್ಸಿ, ನನ್ಗೆ ಗೊತ್ತಿಲ್ಲ ಅಡ್ರೆಸ್, ನನ್ಗೆ ಗೊತ್ತಿಲ್ಲ.
ಮೇಡಮ್? ನೀ ನೀವೇ ಬರ್ದಿರೋದು I am Anu, daughter of Kashyapa ಬ್ರಹ್ಮನ ಮಗಳು, ವಿಧಿಧರ್ಮ ಸಂಜಾತಿ.
ಏಯ್, ಸಾಕ್ ಬಿಡು, ಸಾಕು ಬಿಡು, ಸಾಕು ಆಯ್ತಾ? ನಂಗೆ ರಿಟರ್ನ್ ಕೊಡಿ, ಕ್ಯಾನ್ಸಲ್ ಮಾಡಿ, ಕ್ಯಾನ್ಸಲ್ ಮಾಡಿ ದಯವಿಟ್ಟು ಹೇಳ್ತಾ ಇದೀನಿ ಕೇಳಿ.
ಮೇಡಮ್, ನಾನೇನು ಹಿಡ್
ಇನ್ನೊಂದ್ಸತಿ ಫೋನ್ ನನ್ ಫೋನೇ ಹೊಡೆದಾಕ್ತೀನಿ ಈಗ.
ನಿಮ್ ಫೋನೇ ಹೊಡೆದಾಕ್ತೀರಾ
ಮತ್ತೆ ಯಾರು ಅಂತ ಹೇಳಿ, ಸುಮ್ ಸುಮ್ನೆ ಏನೇನೋ ಹೆಸರು ಹೇಳಿದ್ರ ಸರ್. ನಾನು ಅದನ್ನೇ ಹೇಳ್ತಾ ಇದೀನಿ, ಮನೇಲಿ ನೀನ್ ಗೊತ್ತಾದ ನಾಯಿ ಹೊಡೆದ ನನ್ಗ್ ಹೊಡಿತಾರೆ ಸರಿನಾ?
ಮೇಡಮ್?
ನೀವ್ ಯಾರು ಅನ್ನೋದೇ ಗೊತ್ತಿಲ್ಲ, ನಂಗೆ ಅಡ್ರೆಸ್ ಗೊತ್ತಿಲ್ಲ ಅಂದ್ಮೇಲೆ ಕಟ್ ಮಾಡಿ. ಸುಮ್ನೆ ನಮ್ಮ ಮನೆ ಫ್ಯಾಮಿಲಿಲಿ ತಂದಿಕ್ಕೋ ಕೆಲ್ಸ ಮಾಡಕ್ ಹೋಗ್ಬೇಡಿ.
ಮೇಡಮ್
ಹೇಳ್ತಾ ಇದೀನಿ ತಾನೇ, ರಾಂಗ್ ನಾವ್ ಕ್ಯಾನ್ಸಲ್ ಮಾಡಿ, ಕ್ಯಾನ್ಸಲ್ ಮಾಡ್ರಿ.
ಮೇಡಮ್ ನಾನ್ ತಂದ್ಬಿಟ್ಟು ಏನ್ ಇಡ್ಲಿ ಮೇಡಮ್? ನಿಮ್ಗೇನ್ ಅನ್ನ ಸಾಂಬಾರ್, ನಾನೇನ್ ಅನ್ನ ಸಾಂಬಾರ್ ಇಕ್ಕಿದೀನ ತಿನ್ರಿ ಅಂತ ಅನ್ಬಿಟ್ಟು ನಿಮ್ಗೆ ತಂದಿಡಕ್ಕೆ?
ಏಯ್, ಯಾವನ ನೀನು? ಮರ್ಯಾದೆ ಕೊಡ್ತಾ ಇದೀನಿ ತಾನೇ, ಫೋನ್ ಇಡು, ಕ್ಯಾನ್ಸಲ್ ಮಾಡಕ್ಕೋ.
ಹಲೋ
ನಂಬರ್ ಮಾಡಿದ್ರೆ ಹೆಂಗ್ ಮಾಡ್ತೀರಾ?
ಮೇಡಮ್, ಇವಾಗ
ನಂಬರ್ ಬ್ಲಾಕ್ ಮಾಡಿದ್ರೆ ಮತ್ತೆ ಕಾಲ್ ಹೆಂಗ್ ಮಾಡ್ತೀರಾ ನಂಗೆ ನೀವು? ಹೇಳ್ತಾ ಇದ್ದೀನಿ ತಾನೇ, ಯಾರ್ ನೀವು?
ಇನ್ನೊಂದ್ ನಂಬರ್ ಇದೆ ಮೇಡಮ್.
ಅದನ್ನೇ ಹೇಳ್ತಾ ಇದ್ದೀನಿ, ಯಾರ್ ನೀವು?
ಮೇಡಮ್, ನಿಮ್ಗೆ ಬಿ ಪಿ ಶುಗರ್ ಎಲ್ಲ ಐತೆ ಅಂತ ನಮಗ್ ಚೆನ್ನಾಗ್ ಗೊತ್ತಾಯ್ತು, ಸರಿನಾ? ಒಂದ್ ನಿಮಿಷ ಕೇಳಿಸ್ಕೊಬಿಡಿ. ನಿಮ್ಗೇನು ಆರ್ಡರ್ ಬೇಡವಾ?
ಹಾ, ಕ್ಯಾನ್ಸಲ್ ಮಾಡಿ. ಹಾ,
ಬೇಡ ಅಲ್ಲ ಮೇಡಮ್, ಇದು ಒಂದ್ ನಿಮಿಷ ಹಂಗೆ ಇರಿ, ಲೈನ್ ಅಲ್ಲಿ ಅಪ್ಡೇಟ್ ಮಾಡ್ಬಿಡ್ತೀನಿ, ಬೇಡ ಅಂತ.
ನಾನೇನಕ್ಕೆ ಲೈನಲ್ಲಿ ಇರ್ಬೇಕು? ಅಪ್ಡೇಟ್ ಮಾಡ್ಕೊಳ್ಳಿ, ನನ್ಗೇನ್ ಕೇಳ್ತೀರಾ?
ಅರೆ, ಇದೆಲ್ಲ ದೌರ್ಜನ್ಯ ಆಗೋಯ್ತಲ್ಲ ನಮ್ಮ ಮೇಲೆ.
ನೀವೇನ್ ದೌರ್ಜನ್ಯ ಮಾಡ್ತಿರೋದು? ನಾನಲ್ಲ, ರಾಂಗ್ ನಂಬರ್.
Madam, you see you
ನಂಗೆ ಅಡ್ರೆಸ್ ಗೊತ್ತಿಲ್ಲ ಅಂದ್ರೆ ಏನ್ ಅಡ್ರೆಸ್ address ಹೇಳ್ಬೇಕಂತೆ, ಏನೇನೋ ಹೇಳ್ತೀರಾ? ಯಾರು ಅಂತ ಹೇಳಿ ನೀವು.
ನೋಡಿ ಮೇಡಮ್, ಇಲ್ಲಿ
ನಾನು ಹೇಳ್ತಾ ಇದ್ದೀನಿ ತಾನೇ ಫ್ಯಾಮಿಲಿ ಇರೋದು ಅಂತ. ಏನಕ್ಕೆ ಆಟ ಆಡ್ತಾ ಇದ್ದೀರಾ ನೀವು?
ಮೇಡಮ್
ನೀವು ತಮಾಷೆ ಮಾಡಕ್ಕೆ ಯಾರು ಸಿಕ್ಕಿಲ್ವಾ ನಿಮ್ಗೆ?
ನೋಡಿ ಮೇಡಮ್, ಅನಿಲ ಅಂತ ನನ್ನ ಹೆಸರು ಹೆಸರು ಸರಿನಾ? ನೀವೇನಂತ ಅಡ್ರೆಸ್ ಹಾಕಿದ್ದೀರಾ? ನಾನು ಅನು, ನಾ ಕಶ್ಯಪ ಬ್ರಹ್ಮನ ಮಗಳು, ವಿಧಿಧರ್ಮ ಸಂಜಾತಿ, ಚತುರ್ಮುಖ ಬ್ರಹ್ಮನ ಮೊಮ್ಮಗಳು ಅಂತ ಪಾರ್ಸಲ್ ಐತೆ. ಬೇಡ ಅಂದ್ರೆ ಹೇಳಿ, ಕ್ಯಾನ್ಸಲ್ ಮಾಡ್ತೀನಿ, ಆಯ್ತಾ? ಯಾಕೆ ಕೋಪ ಮಾಡ್ಕೋತೀರಾ?
ಅವಾಗ್ಲಿಂದ ನಾನು ಅದನ್ನೇ ಹೇಳ್ತಿರೋದು, ದಯವಿಟ್ಟು ಕ್ಯಾನ್ಸಲ್ ಮಾಡಿ.
ನೋಡಿ ಮೇಡಮ್, ನೋಡಿ, ಇರೋದ್ ಒಂದ್ ಲೈಫ್, ಖುಷಿ ಖುಷಿಯಾಗಿರಿ. ಯಾಕೆ ಟೆನ್ಷನ್ ಮಾಡ್ಕೊತಾ ಇದೀರಾ ನೀವು?
ನಿನ್ನಂತ ನಿಜ ಖುಷಿ ಖುಷಿಯಾಗಿ ಬಿ ಪಿ ಏರ್ಸ್ತಿದ್ಯಲ್ಲ, ನಾನು ಹೇಳ್ತಾ ಇದೀನಿ ತಾನೆ, ಮನೇಲಿ ಗೊತ್ತಾದ ನನ್ನನ್ ಸಾಯಿಸ್ತಾರೆ ಅಂತ.
ಓಕೆ
ಮತ್ತೆ ನೀನ್ ಅದನ್ನ ನನ್ಗೆ ಮತ್ತೆ ಮತ್ತೆ ನನ್ಗೆ ಕ್ವಶನ್ ಮಾಡ್ತೀರಲ್ಲ ನೀವು.
ಸರಿ ಮೇಡಮ್, ಕೂಲ್ ಡೌನ್, ಒಂದೇ ಒಂದ್ ನಿಮಿಷ ಇರಿ, ಕ್ಯಾನ್ಸಲ್ ಮಾಡ್ತೀನಿ ಒಂದ್ ನಿಮಿಷ. ಕ್ಯಾನ್ಸಲೇಷನ್
ಈ ಡವ್ ಎಲ್ಲ ಮಾಡ್ಬೇಡಿ, ಈ ಡವ್ ಎಲ್ಲ ಮಾಡಕ್ಕೆ ಹೋಗ್ಬೇಡಿ ಆಯ್ತಾ? ಯಾವ ನನ್ ಮಗನ ಅಡ್ರೆಸ್ ಅಡ್ರೆಸ್ ಗೊತ್ತಿರಲ್ಲ, ಅಡ್ರೆಸ್ ಹಾಕ್ಬಿಟ್ಟು ಯಾವ ಯಾವನ್ ಮಾಡ್ತಾನೆ ನನ್ನ ಅಡ್ರೆಸ್ಗೆ?
ಏನ್ ಡೌ ಮೇಡಮ್? ಸರಿನಾ?
ಏ ಯಾರು ನೀನು?
ಹಾ, ನಾನು ಹೇಳ್ತಾ ಅಲ್ವಾ ಅನಿಲ್ ಅಂತ. I am calling from H R team. Okay, please don't behave like this rudely. We also have some respect in our community, okay?
ಕೊಡಲ್ಲ,
Please. ಕೊಡಲ್ಲ.
ರೆಸ್ಪೆಕ್ಟ್ ಕೊಡಲ್ಲ. ಏನೀಗ
See, this will go in a wrong way. You do you you suppose don't do like this. It's good to you and good to me.
ನಂಗೆ ಇಂಗ್ಲಿಷ್ ಮಾ ನಂಗೆ ಇಂಗ್ಲಿಷೇ ಗೊತ್ತಿಲ್ಲ. ನಂಗೆ ನೀವ್ ಏನ್ ಏನಂದ್ರು ನಂಗೆ ಅರ್ಥ ಆಗಲ್ಲ.
ಯಾಕೆ ಅರ್ಥ ಆಗಲ್ಲ?
ನಾನು ಓದೇ ಇಲ್ಲ, ಕನ್ನಡ ಒಂದೇ ಗೊತ್ತಿರೋದು.
ಮತ್ತೆ ಓದಿಲ್ದಲೆ ಲೋ, ಇವ ಅಮ್ಮ ಓದಿಲ್ವಂತೆ ಕಣ, ಅದಕ್ಕೆ ಹಿಂಗ್ ತಪ್ಪ ತಪ್ಪಾಗಿ ಅಡ್ರೆಸ್ ಹಾಕಿರೋದು.
ಅಯ್ಯೋ ನಿನ್ನ, ಯೋಯ್ ಹುಡ್ಕೊಂಬಂದ್ ಸಾಯ್ಸಾಕ್ತೀನಿ ನಿಮ್ಮನ್ನ.
ಹಾ ಮೇಡಮ್, ಹಿಂಗೆಲ್ಲ ಮಾತಾಡ್ಬೇಡಿ. This is not fair, okay? You just suppose talk with me in a good way.
ಯಾರೋ ನೀನು? ಸರಿ, ಯಾರೋ ನೀನು? ಯಾರೋ ನೀನು?
ನಾನ್ ಅನಿಲು. ನೀವೇನಂತ ಹಾಕಿದೀರಾ ಇಲ್ಲಿ? ಅನು ಅಂತ ಹಾಕಿದೀರಾ.
ಅಪ್ಪ ಎಷ್ಟ್ ಸತಿ ಹೇಳ್ತಪ್ಪ, ಹೇಳಿದ್ದೇ ಹೇಳು.
ಕಶ್ಯಪ ಬ್ರಹ್ಮನ ಮಗಳು,
ಓ ನೀನ್ ಹೌದು, ಅವ್ರ ಮಗಳೇ ನಾನು. ಹೌದು, ಅವ್ರ ಮೊಮ್ಮಗಳೇ ನಾನು.
ವಿಧಿಗರ್ಭ ಸಂಜಾತಿ, ಚತುರ್ಮುಖ ಬ್ರಹ್ಮನ ಮೊಮ್ಮಗಳೇ, ವಿಧಿದನಿಂದ ವಿಧಿಬರವನ್ನೇ ಮೆಟ್ಟಿ ನಿಂತ ಶೂರಿ, ಮಹಾನ್ ಶೂರಿ.
ಹಾ ಹೌದು, ಆ ಜಾತಿನೇ ನಾನು. ಹೌದು. ಥೂ, ಅಪ್ಪಾ ದೇವ್ರೆ.
It's a good thing ma'am what you have put in this label. Okay, ಒಳ್ಳೆ ಥಾಟ್ ಹಾಕಿದಿರಾ ನೀವು. ಕಶ್ಯಪ ಬ್ರಹ್ಮನ ಮಗಳು.
ಹೌದು. ಲೇ, ಎಷ್ಟ್ ಸತಿ ಹೇಳ್ತೀವೋ, ಹೇಳಿದ್ನೇ ಹೇಳ್ತಿಯಲ್ಲ ಅದನ್ನೇನೆ. ನಂಗ್ ನಿಜ ಮರ್ಯಾದೆ ಕೊಟ್ಟೆ ನಂಗ್ ಮಾತಾಡೋದು. ನೀನ್ ನಂಗೆ ಎಷ್ಟ್ ಬಿ ಪಿ ಏರ್ಸ್ತಿದ್ಯಾ ಗೊತ್ತಾ?
ಸಿ ಸಿ ಬಿ ಪಿ ಬಂದು ಟೂ ಹಂಡ್ರೆಡ್ ಅಲ್ಲಿ ಇರುತ್ತೆ. ನಿಮ್ ನಾರ್ಮಲ್ ಆಗಿ ಎಲ್ಲಾರ್ಗು ಒನ್ ಟ್ವೆಂಟಿ ಅಲ್ಲಿ ಇರುತ್ತೆ. ನಿಮ್ಗೆ I I think ಈ ನಿಮ್ಗೆ ಒನ್ ಫಿಫ್ಟಿ ಇದೆ ರೈಟ್ ನಾವು. If you do in the same way ನಿಮ್ಗೆ ಒನ್ ಏಯ್ಟಿ ಹೋಗುತ್ತೆ, ಓಕೆನಾ?
ಸರಿ, ನಿಮ್ ನಂಬರ್ ಯಾರು ಸರ್ ಕೊಟ್ಟಿದ್ದು?
ಮೇಡಮ್, ನಮ್ಗೆ ನೀವು ಬುಕ್ ಮಾಡಿರ್ತೀರಲ್ಲ, ಅಲ್ಲೇ ಡೀಟೇಲ್ಸ್ ಬಂದ್ಬಿಡುತ್ತೆ ನೋಡಿ. ನಿಮ್ ನಂಬರ್ ಬಂದು ಹೆಂಗೆ ರೀ, ನಾನು ಕನ್ಫರ್ಮ್ ಮಾಡ್ತೀನಿ. ನೈನ್ ಏನಂತ ಹಾಕಿದೀರಾ?
ಅಲ್ಲ, ರಾಂಗ್ ನಂಬರ್ ಬಿಡಿ, ರಾಂಗ್ ನಂಬರ್.
ಒಂದ್ ನಿಮಿಷ. ಅನು ಅಂತ ಹಾಕಿದೀರಾ. ಕಶ್ಯಪ ಬ್ರಹ್ಮನ ಮಗಳು, ವಿಧಿದರ್ಭ ಸಂಜಾತಿ, ಚತುರ್ಮುಖ ಬ್ರಹ್ಮನ ಮೊಮ್ಮಗಳು, ವಿಚಿತ್ರದಿಂದ ವಿಧಿ ಬರವನ್ನೇ ಮೆಟ್ಟಿ ನಿಂತ ಶೂರಿ ಅಂತ ಹಾಕಿದೀರಾ.
ಅಯ್ಯೋ ದೇವ್ರೆ. ಹೌದು, ಅವ್ರ ಮೊಮ್ಮಗಳೇ ನಾನು. ಹ್ಮ್ ನಾನು ಯಾವ ಬ್ರಾ ನನ್ ಬ್ರಾಹ್ಮ ನಾನು ಯಾವ್ದನ್ನ ಮೀರಿ ನಿಂತೇ ಇಲ್ಲ.
ಯಾಕೆ ನಿಂತಿಲ್ಲ ಮೇಡಮ್?
ಹೇಳೇ ಇಲ್ಲ ನೀನು.
ನೋಡಿ ಮೇಡಮ್, ನೀವು ಕಶ್ಯಪ ಬ್ರಹ್ಮನ ಮಗಳಾಗಿ ಹಿಂಗೆಲ್ಲ ಮಾತಾಡುವುದು ಸರಿ ಇಲ್ಲ, ತಪ್ಪು.
ಹೌದು, ಅವ್ರ ಮಗಳೇನೆ, ಸರಿನಾ? ನಿಜ, ಹೌದು, ನಾನು ಅವ್ರ ಮಗಳೇನೆ.
ಸರಿನಾ?
ಅದಕ್ಕಾದ್ರೂ ರೆಸ್ಪೆಕ್ಟ್ ಕೊಟ್ಟು ಫೋನ್ ಕಟ್ ಮಾಡಿ.
ನೀವ್ ಈ ತರ ಎಲ್ಲ ಮಾತಾಡೋದ್ ತಪ್ಪು.
ಹೌದು, ನನ್ ಮನೆ ಅಡ್ರೆಸ್ ಅದೇ.
ಅರೆ ಮ್ಯಾಮ್, ಹೌದು.
ಹಾ ಹೌದು, ನನ್ ಮನೆ ಅಡ್ರೆಸ್ಸೇ ಅದು.
ಹಾ, ಅನು ಅಂತ ನಿಮ್ ಹೆಸರು. ನೀವು ಕಶ್ಯಪ ಬ್ರಹ್ಮನ ಮಗಳು, ವಿಧಿ ಬರವನ್ನೇ ಮೆಟ್ಟಿ ನಿಂತ ಶೂರಿ.
ಅಯ್ಯೋ ದೇವ್ರೆ.
ಮೇಡಮ್, ಯಾಕೆ ನಿಮ್ಗೆ ಇಷ್ಟೊಂದು ಕೋಪ?
ಸರ್, ನಾನ್ ಕೋಪ ಮಾಡ್ಕೊಂತಿಲ್ಲ, ನಾನು ಹೇಳ್ತಿದ್ದೀನಿ ತಾನೆ.
ಇಲ್ಲಿ ಸರಿ, ಓಕೆ ಮೇಡಮ್, ಒಂದೇ ಒಂದ್ ನಿಮಿಷ.
ನಾನ್ ನಾನ್ ನಿಜ ಕೋಪ ಮಾಡ್ಕೊಂಡಿಲ್ಲ. ಅಡ್ರೆಸ್ ಹೇಳಿದ್ರಿ ನೀವ್, ಅಡ್ರೆಸ್ ಕೇಳಿದ್ರಿ, ನಂಗೆ ಅಡ್ರೆಸ್ ಗೊತ್ತಿಲ್ಲ ಅಂದ್ರೆ ನೀವೇ ಹೇಳಿ ಇದಕ್ಕೆ ನೀವ್ ಅಡ್ರೆಸ್ ಹೇಳಿದ್ರಿ.
ಸರಿ
ನಂದು ಆ ಅಡ್ರೆಸ್ ಅಲ್ಲ ಸರ್, ಕ್ಯಾನ್ಸಲ್ ಮಾಡ್ಕೊಳ್ಳಿ ಅಂದ್ರೆ ಮುಗೀತಲ್ವಾ?
ಮೇಡಮ್, ಒಂದೇ ಒಂದ್ ನಿಮಿಷ.
ಇಷ್ಟೊಂದ್ ಮಾತಾಡೋ ನೆಸೆಸಿಟಿ ಏನಿದೆ?
ಸರಿ ಸರಿ, ನೆಸೆಸಿಟಿ ಇಲ್ಲ.
ಹಾ.
ಇದರಿಂದ ಔಟ್ ಸೈಡ್ ಬಂದು ಒಬ್ರು ಫ್ರೆಂಡ್ ಆಗಿ ಹೇಳ್ತೀನಿ ಕೇಳಿ, ನಿಮ್ಗೆ ಇಷ್ಟೊಂದ್ ಕೋಪ ಅವಶ್ಯಕತೆ ಇಲ್ಲ ಮೇಡಮ್.
ಬೇಡ, ನೀನ್ ಔಟ್ ಸೈಡ್ ಬರೋದೇ ಬೇಡ, ನೀ ಫ್ರೆಂಡ್ ಆಗೋದೇ ಬೇಡ, ಕ್ಯಾನ್ಸಲ್ ಮಾಡ್ಕೊಂಡು ಹೋಗಿ.
ಸರಿ ಮೇಡಮ್. ಸರಿ, ಇವಾಗ ನಾನ್ ಪಕ್ಕಕ್ಕೆ ಫ್ರೆಂಡ್ ಆಗಿ ಹೋಗಿದ್ದೀನಿ, ಇವಾಗ ಮತ್ತೆ ಒಳಗಡೆ ಬಂದಿದ್ದೀನಿ ನೋಡಿ. ಒಬ್ರು ಇದು ಪಾರ್ಸಲ್ ಇಟ್ಕೊಂಡು ಹೇಳ್ತಾ ಇದೀನಿ ನಿಮ್ಗೆ, ಈ ತರ ಕೋಪ ಮಾಡ್ಕೊಳ್ಳೋದು ತಪ್ಪು ಮೇಡಮ್.
ಸರಿ
ಇರೋದ್ ಒಂದೇ ಲೈಫ್, ಖುಷಿ ಖುಷಿಯಾಗಿರಿ, ಖುಷಿ ಖುಷಿಯಾಗಿ ಕಲೀರಿ, ಹ್ಯಾಪಿ ಆಗಿರಿ.
ಸರಿ, ನಾನ್ ಖುಷಿ ಖುಷಿಯಾಗಿ ಇದ್ದೀನಿ. ಇವಾಗ ನೀವು ಫೋನ್ ಮಾಡಿ ನಂಗೆ ಬಿ ಪಿ ತರ್ಸಿದ್ದು.
ಒಂದ್ಸಲಿ ನಗಿ ಮೇಡಮ್ ಹಂಗೆ.
ನಾನ್ ಆಗಲ್ಲ ಸರ್.
ಹೌದಾ? ಹಂಗಾರೆ ನಿಮ್ಗೆ ತುಂಬಾ ಕೋಪ ಇದೆ ಬಿಡಿ ಮೇಡಮ್, ಸಖತ್ ಕೋಪ ಇದೆ.
ಹಾ ಹೌದು ಇದೆ. ಹಾ ಹೌದು.
ಸರಿ, ಇವಾಗ ಅನು ಅಂತ ಪಾರ್ಸಲ್ ಇದೆ ಎರಡು. ಕಶ್ಯಪ ಬ್ರಹ್ಮನ ಮಗಳು, ವಿಧಿದಾನಿಂದ ವಿಧಿಬರವನ್ನೇ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗಳು, ವಿಧತನಿಂದ ವಿಧಿ ಬರವನ್ನೇ ಮೆಟ್ಟಿ ನಿಂತ ಶೂರಿ ಅಂತ ಹಾಕಿದೀರಾ.
ಏನ್ ಚೆನ್ನಾಗ್ ಪಾಠ ಮಾಡ್ಕೊಂಡಿದ್ದೀರಲ್ಲ, ಎಷ್ಟ್ ಚೆನ್ನಾಗ್ ಪಾಠ ಮಾಡ್ಕೊಂಡಿದ್ದೀರಲ್ಲ.
ಆಮೇಲೆ ಫೋ ಮೇಡಮ್, ನೀವ್ ಹಾಕಿರೋ ಅಡ್ರೆಸ್ ಮೇಡಮ್ ಓದ್ತಾ ಇರೋದು ನಾನು.
ವಿಧಿ ಬರಹ ಮೆಟ್ಟಿ ನಿಂತವು.
ಹ್ಮ್
ಸರ್, ನಿಮ್ ಕಾಲ್ ಮುಗ್ದ್ಬಿಡ್ತೀನಿ, ನನ್ ಪಾಡಂಗ್ ನನ್ನ ಬಿಟ್ಟು ಫೋನ್ ಕಟ್ ಮಾಡಿ. ಏ, ಅಡ್ರೆಸ್ ಕೊಡೋ ನನ್ಗೆ, ಅಡ್ರೆಸ್ ಕೊಡೋ ನನ್ಗೆ.
ಮೇಡಮ್, ಇಷ್ಟು ಬಿ ಪಿ ತರ್ಸ್ಕೊಳ್ಳೋದು ಒಳ್ಳೇದಲ್ಲ. ನಾನು ಹೇಳ ಮೇಡಮ್ ಅಡ್ರೆಸ್ಸು?
ಹ್ಮ್, ಅಡ್ರೆಸ್ ಹೇಳಿ.
ಬರ್ಕೊಳ್ಳಿ ಹಂಗೆ, ಒಂದ್ ಪೆನ್ನು ಪೇಪರ್ ತಾಳಿ.
ಅಡ್ರೆಸ್ ಹೇಳೋ.
ಹೇಳ್ತೀನಿ ತಾಳಿ ಮೇಡಮ್, ಒಂದು ಪೆನ್ನು ಪೇಪರ್ ತಾಳಿ ಮೇಡಮ್, ಹೇಳ್ತೀನಿ ನಂದು.
ಹಾ ಹೇಳಿ, ತಗೊಂಡೆ.
ಪೆನ್ನು ಪೇಪರ್ ತಗೊಂಡ್ರಾ?
ಹಾ.
ಇವಾಗ ಗಣೇಶ್ ಜ್ಯೂಸ್ ಸೆಂಟರ್ ಇಂದ ರೋಡ್ ಒಳಗಡೆ ಬರ್ಬೇಕು.
ಹಾ.
ಆ ರೋಡ್ ಒಳಗಡೆ ಬಂದು ಆಮೇಲೆ ಥರ್ಡ್ ಮೇನ್ ಥರ್ಡ್ ಕ್ರಾಸಿಗೆ ಸಿರ್ಕೊಳ್ಳುತ್ತೆ, ರೈಟ್ ಸೈಡ್ ತಗೋಬೇಕು.
ಹಾ.
ಸ್ವಲ್ಪ ಹಂಗೆ ಮುಂದೆಗಡೆ ಬಂದ್ರೆ ಒಂದು ಇದು ಏನೋ ಇದು ಚಾಟ್ಸ್ ಅಂಗಡಿ ಸಿಗುತ್ತೆ.
ಹ್ಮ್.
ಅಲ್ಲಿ ಪಾನಿಪುರಿ ತಿನ್ನಿ, ಸಖತ್ತಾಗಿರುತ್ತೆ ನಿಮ್ಗೆ. ಟೇಸ್ಟ್ ಒಳ್ಳೆ ಟೇಸ್ಟ್ ಕೊಡ್ತಾನೆ. ಅದು ಫ್ರೀ ಇದ್ರೆ ಮಾಡಿ, ಇಲ್ಲಾಂದ್ರೆ ಹಂಗೆ ಸ್ವಲ್ಪ ಮುಂದೆ ಬನ್ನಿ.
ಹಾ. ಹಾ.
ಹಂಗೆ ಸ್ವಲ್ಪ ಮುಂದೆ ಬಂದ್ರೆ ಇಲ್ಲಿ ನಿಮ್ಗೆ ರೈಟ್ ಸೈಡ್ ಅಲ್ಲಿ ಒಂದು ಮಸಾಲೆ ಅಂಗಡಿ ಸಿಗುತ್ತೆ. ಫ್ರೀ ಇದ್ದಾಗ ಆ ಮಸಾಲೆ ಟ್ರೈ ಮಾಡಿ. ಆ, ಇಲ್ಲ
ಏ ನಿಜ ಹೇಳಿ, ನಂಗ್ ನಿಜ ಹೇಳಿ ಪ್ಲೀಸ್, ನಿಜ ಹೇಳಿ, ಯಾರ್ ನೀವು?
ಮೇಡಮ್, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್, ನಾನು ಅಡ್ರೆಸ್ ಹೇಳ್ಬಿಡ್ತೀನಿ.
ಪ್ಲೀಸ್ ನಿಜ ಹೇಳಿ.
ಒಂದ್ ಸೆಕೆಂಡ್ ಮೇಡಮ್, ಒಂದ್ ಸೆಕೆಂಡ್.
ಅಡ್ರೆಸ್ ಬೇಡ. ನೀನ್ ಫೋನ್ ಏ ಅಡ್ರೆಸ್ ಹೇಳ್ತಾ ಹೇಳಲ್ವಾ?
ಅಡ್ರೆಸ್ ಹೇಳ್ತಾ ಇದೀನಿ ಮೇಡಮ್.
ಯಾರೋ ನೀನು? ಯಾರೋ ನೀನು?
ಹೇಳ್ತೀನಿ, ಅಡ್ರೆಸ್ ಹೇಳ್ತಾ ಇದೀನಿ ನೋಡಿ.
ಯಾ ನೀ ಯಾರೋ ನೀನು ಅಂತ ಕೇಳ್ತಾ ಇದ್ದೀನಿ.
ಅನಿಲು ಮೇಡಮ್.
ಯಾವನವನು ಅನಿಲು?
ನಾನು. ಹಲೋ
ಹಲೋ.
ಮೇಡಮ್, ಯಾರು ಗೊತ್ತಾಯ್ತಾ? Muthu Raj ಮಾತಾಡ್ತಿರೋದು.
ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.